ಬೆಳ್ತಂಗಡಿ ಅಯೋಧ್ಯ ಶ್ರೀ ರಾಮ ಮಂದಿರ ಉದ್ಘಾಟನೆಯು ಲಕ್ಷಾಂತರ ಹಿಂದೂಗಳ ಕನಸು. 500 ವರ್ಷಗಳ ಪ್ರಯತ್ನಕ್ಕೆ ಬಾಲರಾಮನ ಮೂರ್ತಿಗೆ ಪ್ರಾಣ ಪ್ರತಿಷ್ಠೆ ನಡೆದಿದೆ. ಇದರ ಸಂಭ್ರಮವನ್ನ ಬೆಳ್ತಂಗಡಿಯಲ್ಲಿ ಸಾವಿರ ಹಣತೆಯ ಮೂಲಕ ಅಯೋಧ್ಯೆಯ ಶ್ರೀರಾಮನ ಪ್ರತಿಬಿಂಬ ಶ್ರೀರಾಮ ಭಕ್ತರ ಕಣ್ಮನ ಸೆಳೆದಿದೆ. ಶ್ರೀ ಬಾಲರಾಮನ ಪ್ರತಿಷ್ಠೆಯ ಸಂಭ್ರಮವನ್ನು ಶ್ರೀ ದುರ್ಗಾ ಭಜನಾ ಮಂದಿರ ಕನ್ನಾಜೆಯಲ್ಲಿ ಆಚರಿಸಲಾಯಿತು. ಯುವ ಪ್ರತಿಭೆ ಡಾಟ್ ಮಂಡಲ ಆರ್ಟ್ನಲ್ಲಿ ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ ಮಾಡಿರುವ ಸುರಕ್ಷಾ ಆಚಾರ್ ಇವರ ಕೈಚಳಕದಲ್ಲಿ ಬೆಳಕಿನ ಅಯೋಧ್ಯೆ ಸೃಷ್ಟಿಯಾಯಿತು. 30 ಲೀಟರ್ ದೀಪದ ಎಣ್ಣೆಯನ್ನ ಬಳಸಿ 3000ಕ್ಕೂ ಹೆಚ್ಚಿನ ಹಣತೆಗಳ ಮೂಲಕ ಅಯೋಧ್ಯೆಯ ಸುಂದರವಾದ ಚಿತ್ರಣ ಮೂಡಿಬಂದು ಇಡೀ ಊರೇ ಬೆಳಕಿನಲ್ಲಿ ಮಿಂದೆದ್ದಂತೆ ಭಾಸವಾಗ್ತಾ ಇತ್ತು. ಈ ಕಲಾವಿದೆಯ ವಿಭಿನ್ನ ಹಾಗೂ ಸುಂದರವಾದ ಕಲೆಗೆ ಎಲ್ಲೆಡೆ ಮೆಚ್ಚುಗೆ ವ್ಯಕ್ತವಾಗುತ್ತಿದೆ. ಈ ಸಂದರ್ಭದಲ್ಲಿ ಶಾಸಕ ಹರೀಶ್ ಪೂಂಜ, ಕರಸೇವಕರಾದ ಕೋದಂಡರಾಮ ಪ್ರಭು, ಸುರಕ್ಷಾ ಆಚಾರ್ಯರ ತಂದೆ ಚಂದ್ರಶೇಖರ ಆಚಾರ್ಯ ಮತ್ತಿತರರು ಉಪಸ್ಥಿತರಿದ್ದರು.